ಎಲೆಕ್ಟ್ರಿಕ್ ಬೈಕ್ ಅಂದರೆ ನಮ್ಮ ತಂತ್ರಜ್ಞರ ಸಿಚುವೇಶನ್ ಆ ಥರ ಇರುತ್ತೆ. ಇವತ್ತು ತರುಣ್ ಸರ್ BMW ಹೇಳ್ತೀವಿ, ಅವರು ಅಪ್ ಟು ರಾಂಬರ್ 2ವರೆಗೂ ಟೂ ವೀಲರಲ್ಲಿ ತಿರುಗಾಡಿದ್ದು ನಾವು ನೋಡಿದ್ವಿ. ಅಂದರೆ ಅವ್ರು ಲಾಸ್ಟು ರಾಬರ್ಟ್ ಆದ್ಮೇಲಿಂದ ಅವರು ಬೆಳವಣಿಗೆ ಬೇರೆ, ಅಲ್ಲಿವರೆಗೂ ಅವರು ಟೂ ವೀಲರಲ್ಲೇ ಇದು ಮಾಡಿದ್ದು. ಅಂದರೆ ಎಲ್ಲ ತಂತ್ರಜ್ಞರ ಅದು ಪರಿಸ್ಥಿತಿ. ಅದನ್ನು ಅರ್ಥಕೊಂಡು ಈ ಸಂಸ್ಥೆ ನಮಗೆ ಇದು ಮಾಡಿದ್ದು ತುಂಬ ಅವಶ್ಯಕತೆ ಇದೆ. ಅದು ನಮಗೋಸ್ಕರ ಅಂದ್ರೂ ಎಷ್ಟೋ ಸರಿ ನನಗೆ ಯಾರನ್ನು ಮೀಟ್ ಹಾಕಿ ಹೋದಾಗ ಈ ಕಾಟೇರ ರೈಟ್ರು, ಗುರು ಶಿಷ್ಯರ ಡೈರೆಕ್ಟ್ರು ಏನು ಹಿಂಗೆ ಅಂತ, ಅಂದರೆ ಸಿನಿಮಾದಲ್ಲಿ ದುಡ್ಡಿದೆ ಅಂತ ಹೊರಗಡೆ ತುಂಬ ಭ್ರಮೆಯಲ್ಲಿದ್ದಾರೆ, ಅದಕ್ಕೆ ಮ್ಯಾಚ್ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋ ಒಂದು ಸಣ್ಣ ಕೊರಗು ಇತ್ತು. ಸೊ ಈ ಸಂಸ್ಥೆ ರಾಕ್ಲೈನ್ ಸರ್ ಅದು ಪೂರೈಸಿದ್ದಾರೆ. ನಾನು ಶಾಕಿಂಗ್ ಅಂದರೆ ಕಾಟೇರ 2 ಹೇಳ್ತಾರೆ, ಎಲ್ಲಿದೆ ಲೈನು ಎಲ್ಲಿದೆ ಅಂತ ನಾನು ಒಂದು ಈ ಥರದ್ದು ನಿಜವಾಗ್ಲೂ ಈ ಥರದ್ದು ಯೋಚನೆ ಬಂದೆ, ನನಗೆ ಶಾಕ್ ಕೊಟ್ಟರು. So thank you sir. ಹಾಗೆ ಒಂದು ಸ್ವರ್ಗ ನಾರನ್ನು ಸೇರ್ತು ಅಂತ ಹೇಳ್ತಾರಲ್ಲ, ಅದೇ ಬಾಸ್ ಪ್ರತಿ ಒಂದು ಸ್ಟೇಜಲ್ಲೂ ನಮ್ಮಂಥವ್ರನ್ನ ಇವರು ಇವಾಗ ಇದು ಕಾರ್ ಕೊಡೋ ಗುರ್ತಿಸೋದ್ರ ಜೊತೆಗೆ ಬಾಸ್ ಪ್ರತಿ ಸ್ಟೇಜಲ್ಲೂ ನಮ್ಮನ್ನು ಗುರುತಿಸಿ ಆಲ್ರೆಡಿ ನಮಗೊಂದು ದಾರಿ ತೋರಿಸ್ಬಿಟ್ಟಿದ್ರು. ಅಂದರೆ ಬೇರೆ ಎಲ್ಲ ಹೋದಾಗ ಬೇರೆ ಪ್ರೊಡ್ಯೂಸರ್ ಅಪ್ರೋಚ್ ಮಾಡಿದಾಗ ಇವರು ಕಾಟೇರ ರೈಟ್ರಪ್ಪ ಅಂತ ಹೇಳಿ ಇದು ಮಾಡಿದ್ದು. ಅದು ಆ ಮೂಲಕ ಬಾಸ್ಗೂ ಇದು ತುಂಬ ಧನ್ಯವಾದ. ಏನೇ ಹೇಳಿದ್ರು ಸಾಲಲ್ಲ, ಒಬ್ಬ ದೊಡ್ಡ ಸ್ಟಾರ್ ನಮ್ಮನ್ನು ಜೊತೆಗೆ ಹೆಗಲ ಮೇಲೆ ನಿಂತ್ಕೊಂಡು ಇವ್ರು ಬರ್ದವರು ಅಂತ ಹೇಳಿದಾಗ ಅದು ಒಂದು ದೊಡ್ಡ ದಾರಿ ಅದು. ಸೊ ಅದು ಅವ್ರು ಮಾಡಿಕೊಟ್ರು. ಈ ಸಂಸ್ಥೆ ನಮಗೆ ಒಂದು ಗುರುತಿಸಿ ಒಂದು ಈ ಥರದ್ದು ಒಂದು ಬೆಳವಣಿಗೆ ತುಂಬ ಖುಷಿಯಾಗುತ್ತೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ತರುಣ್ ಸರ್ ಅವರೊಬ್ಬ ನಿರ್ದೇಶಕರಾಗಿ ನನಗೆ ಒಂದು ಅವಕಾಶ ಕೊಟ್ಟು ನೋಡಿ ಕಾರು ಅರ್ಧ ಅವ್ರಿಗೂ ಸೇರ್ಬೇಕು, ಇಬ್ಬರು ಸೇರಿ ಬರ್ದಿರೋದ್ರಿಂದ. ಸೊ ಆದರೂ ಇಲ್ಲೂ ಬಿಟ್ಕೊಟ್ರಿ ಸರ್, thank you.
ಎರಡು ವೀಲ್ ಬಿಚ್ಕೊಟ್ಬಿಡಿ ಸರ್.
ಅಲ್ಲ ಸರ್, ನಿರ್ದೇಶಕರಾಗಿ ಸಿಗದಂತ ಒಂದು ರೆಕಗ್ನಿಷನ್ ಒಬ್ಬ ಕತೆಗಾರನಾಗಿ ಈ ಸಿನಿಮಾ ಮೂಲಕ ಸಿಕ್ತು.
ಅದೇ ನಾರು ಸೇರ್ತು ಅನ್ನೋದಿದೆಯಲ್ಲ ಅದು
ಅಲ್ಲ ಅಲ್ಲ, ಒಬ್ಬ ರೈಟರ್ ಆಗಿ ಎಷ್ಟು ಖುಷಿ ಅನ್ಸುತ್ತೆ ಈ ತರದ ಒಂದು ಉತ್ತೇಜನ ಸಿಗ್ತಕ್ಕಂಥದ್ದು?
ಸರ್. ಇವಾಗ ನಿರ್ದೇಶಕರಾಗಿ ಅನ್ನೋದಕ್ಕಿಂತ ನಿರ್ದೇಶಕರ ಅಭಾವ ಕಡಿಮೆ ಸ್ವಲ್ಪ ಇದೆ, ಬಟ್ ರೈಟ್ರ್ ಅಭಾವ ತುಂಬ ಇದೆ. ನನಗೆ ಆವಾಗ ತರುಣ್ ಸರ್ ಹೇಳಿದಾಗ ನನ್ಗೆ ಅದೇ ಖುಷಿ ಆಯಿತು. ಸೊ ಈ ಒಂದು ಅಭಾವ ಇದೆ. ನಾವು ಅಂದರೆ ರೈಟ್ರು ಅಂದ ತಕ್ಷಣ ತುಂಬ ಕಡೆಗಣಿಸೋದಿದೆ, ಮತ್ತು ಅವ್ರ ಗುರುತು ಆಗೋದಿಲ್ಲ. ಸೊ ನಾನು ಆವಾಗ ತರುಣ್ ಸರ್ ನನಗೆ ಅದೊಂದು ಭಾಗ್ಯ ಅಂತ ನಾನು ಭಾವಿಸಿದೆ. ಸೊ ತರುಣ್ ಸರ್ಗೆ ಅಂದರೆ ಅವರು ಈ ಥರದ್ದು ಹೇಳಿದಾಗ ಸರಿ ಸರ್ ನನಗೊಂದು ಅವಕಾಶ ಇದೆ, ನಾನು ಮಾಡ್ತೀನಿ ಅಂತಂದು ಹೇಳಿ ಮಾಡಿದೆ. ಸೊ ಈ ಮೂಲಕ ಎಲ್ಲರಿಗೂ ಗೊತ್ತಾಗಬೇಕು, ಒಬ್ಬ ರೈಟ್ರು ಇಲ್ಲೊಂದು ವೇದಿಕೆ ಇದೆ, ಅವರು ಗುರುತಿಸ್ಬೋದು, ಸೊ ಅವರು ಬೆಳಕಿಗೆ ಬರ್ಬೋದು, ಆರ್ಥಿಕವಾಗಿ ಅವರು ಅಂದರೆ ಸಬಲರಾಗ್ಬೋದು ಅಂತ ನನಗೆ ಈ ಮೂಲಕ ಎಸ್ಪೆಷಲಿ ಈ ಸಿನಿಮಾದ ಮೂಲಕ ಮೊದಲಿಂದ ಆಯಿತು. ಸೊ ಕೊನೆಗೂ ಫಿನಿಶ್ ಕೂಡ ಈ ಥರದ್ದೊಂದು ಇದು ಆಯಿತು. ಇದ್ರ ಮೂಲಕ ಆದ್ರೆ ಬರಲಿ ಎಲ್ಲ ರೈಟರ್ಸು ಅನ್ನೋದು ನನ್ನ ಇಚ್ಛೆ sir.
Captain of the ship, ನೀವು ಒಂದೆರಡು ಮಾತಾಡ್ಬಿಟ್ಟು ಹೊರಟ್ಬಿಡೋಣ. ತುಂಬ.